ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bharat ತಿರಸ್ಕರಿಸಿತು, ನೆರೆಯ ದೇಶ ನೇರವಾಗಿ ನಾಯಕನಾಗಿ ಮಾಡಿತು. ಈಗ ವೆಂಕಟೇಶ್ ಅಯ್ಯರ್ ಈ ದೇಶಕ್ಕಾಗಿ ಆಡಲಿದ್ದಾರೆ. ಇನ್ನು I P ಎಲ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರೂ ಸಹ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯುವಲ್ಲಿ ವೆಂಕಟೇಶ್ ಅಯ್ಯರ್ ಅವರು ವಿಫಲರಾದರು. ಅಂದರೆ ಆಲ್ರೌಂಡರ್ ಕೆಟಗರಿಯಲ್ಲಿ ಆಡುವ ಈ ಒಂದು ಸ್ಟಾರ್ ಆಟಗಾರ ಸದ್ಯಕ್ಕೆ ಈಗ ಲಂಕಾಶೈರ್ ಪರವಾಗಿ ರೀಪ್ರೆಸೆಂಟ್ ಮಾಡ್ತಿದ್ದಾರೆ. ಅಂದರೆ ಒನ್ ಡೇ ಕಪ್ ಕೂಡ ಇಲ್ಲಿ ಇಂಗ್ಲೆಂಡಲ್ಲಿ ನಡೀತದೆ. ಹೀಗಾಗಿ ಲಂಕಾಶೈರ್ ತಂಡದ ಪರವಾಗಿ ಈಗ ನಾನು ಭಾಗವಹಿಸ್ತೇನೆ ಅಂತ ವೆಂಕಟೇಶ್ ಅಯ್ಯರ್ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಹಲವು ಕಂಟ್ರಿಗಳಲ್ಲಿ ಕೂಡ ಚಾಂಪಿಯನ್ಶಿಪ್ ಮ್ಯಾಚ್ಗಳಲ್ಲಿ ಇವರು ಆಡಿದರು. ಈಗ ಮತ್ತೊಮ್ಮೆ ಲಂಕಾಶೈರ್ ಪರವಾಗಿ ಆಡುವ ಮೂಲಕ ಟೀಮ್ ಇಂಡಿಯಾವನ್ನು ತಿರಸ್ಕರಿಸಿದ್ದಾರೆ. ಟೀಮ್ ಇಂಡಿಯಾದಲ್ಲಿ I P ಎಲ್ನಲ್ಲಿ ನಾನು ಆಡುತ್ತೇನೆ ಅಂತ ಕೂಡ ಹೇಳಿದರು. ಈ ಹಿಂದೆ ಇಶಾನ್ ಕಿಶನ್ ಕೂಡ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯುವಲ್ಲಿ ವಿಫಲರಾದರು. ಈ ಬಳಿಕ ಮತ್ತೊಬ್ಬ ಸ್ಟಾರ್ ಆಟಗಾರ ವೆಂಕಟೇಶ್ ಅಯ್ಯರ್ ಕೂಡ ವಿಫಲವಾಗಿ ಲಂಕಾಶೈರ್ ತಂಡದ ಪರವಾಗಿ ಒನ್ ಡೇ ಕಪ್ ಆಡಲು ಸಿದ್ಧರಾಗಿದ್ದಾರೆ. ಸದ್ಯಕ್ಕೆ ಬಂದಿರುವ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. Thank you.